ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪ್ರತಿ ಎಕರೆಗೆ 20 ಕ್ವಿಂಟಲ್ ಜೋಳ ಖರೀದಿಸಲು ಒತ್ತಾಯಿಸಿ ಬಳಗಾನೂರು ಕ್ರಾಸ್ ಹತ್ತಿರ ರಸ್ತಾ ರೋಕೋವನ್ನು ನಡೆಸಲಾಯಿತು. ಪ್ರತಿ ವರ್ಷ ಜೋಳ ಖರೀದಿ ಸಂದರ್ಭದಲ್ಲಿ ಇದೇ ರೀತಿ ಸರ್ಕಾರ ಅನ್ಯಾಯ ಮಾಡುತ್ತಿದ್ದು, ಇದು ಸರಿಯಾದ ಧೋರಣೆ ಅಲ್ಲ. ರೈತ ಪರ ಸರ್ಕಾರ ಎಂದು ಹೇಳಿದರೆ ಸಾಲದು, ಅದನ್ನು ಕೃತಿ ರೂಪದಲ್ಲಿ ತರಬೇಕು. ಜೋಳ ಖರೀದಿಗೆ ಪ್ರತಿ ಎಕರೆಗೆ 10 ಕ್ವಿಂಟಲ್ ನಿಗದಿಪಡಿಸಿದ್ದು, ಕೂಡಲೇ ಪ್ರತಿ ಎಕರೆಗೆ 20 ಕ್ವಿಂಟಲ್ ಜೋಳ ಖರೀದಿಸಲು ಒತ್ತಾಯಿಸಿ ರಸ್ತಾ ರೋಕೋ ನಡೆಸಿದರು. ಈ ವೇಳೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ, ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ಸಿಎಚ್ ರವಿ ಬಡೇಸಾಬ್ ಸೇರಿದಂತೆ ಅನೇಕ ರೈತ ಮುಖಂಡರಿದ್ದರು.
ಸ್ನೇಹಿತರೆ, ಗೌರವಾನ್ವಿತ ರೈತರೇ, ಮತ್ತೆ ನಿಮ್ಮ ಶ್ರಮದಿಂದನೇ ಎಲ್ಲರಿಗೂ ತೆರಿಗೆ ಮೂಲಕ ಎಲ್ಲರಿಗೂ
ಆಯ್ತು, ಹೋದ್ನೆ ಬಿಟ್ಟು ಹೋಗ್ತಾ ಬೆಂಗಳೂರಿಗೆ ಹೋದ್ನಾಗ ಅಲ್ಲಿ ಅದೇ ದಾರಿಗೆ ಹೋಗ್ಬೇಕಲ್ಲ.
ಈಗ ನಾವು ಹೋದ ವರ್ಷ ಒಂದು ಎಕರೆಗೆ 20 ಕ್ವಿಂಟಲ್ ಸರ್ಕಾರ ಖರೀದಿ ಮಾಡಿತ್ತು. ಸ್ವಲ್ಪ ತಡ್ಕ ಬಸವರಾಜ. ಒಂದು ಎಕರೆಗೆ 20 ಕ್ವಿಂಟಲ್ ಸರ್ಕಾರ ಖರೀದಿ ಮಾಡಿತ್ತು. ಸರ್ಕಾರದವ್ರ ಜೊತೆ ಮಾತಾಡಿದ್ರೆ ಏನು ಹೇಳ್ತಾರೆ? ಇಲ್ಲ ಸರ್, 1,50,000 ಎಕರೆ, 1,50,000, 1 ಲಕ್ಷ ಇಲ್ಲ, 150 ಕೋಟಿ, 150 ಕೋಟಿ ಫ್ರಾಡ್ ಆಗಿದೆ ಅಂತ ಹೇಳಿದ್ರು ನಾನು ಮೊನ್ನೆ ಬೆಂಗಳೂರಲ್ಲಿ. ಆದ್ರೆ ರೈತರೇನು ತಪ್ಪು ಮಾಡಿಲ್ಲ ನಾವು. ಯಾರ್ಯಾರೋ ತಂದು ಹಾಕ್ಬಿಟ್ಟಿದ್ದಾರೆ, ಯಾರ್ಯಾರೋ ಹಾಕ್ಬಿಟ್ಟಿದ್ದಾರೆ. ನಾವು ನಿಗದಿ ಎಷ್ಟಿಟ್ಟಿದೀವಿ, ಅದಕ್ಕಿಂತ 150 ಕೋಟಿ ಖರ್ಚು ಹೆಚ್ಚಿಗಾಗಿದೆ ಅಂತೇಳಿ ನಮ್ಗ ಸಬೂಬು ಹೇಳಕ್ ಬಂದ್ರು. ನಾವೇನ್ ತಪ್ಪು ಮಾಡಿಲ್ಲ. ರೈತರು ಯಾವ ವ್ಯವಹಾರದಲ್ಲಿನೂ ವ್ಯವಹಾರ ಮಾಡಿ ಅದು ಹಾಕಿಲ್ಲ. ಎಲ್ಲರಿಗೂ ವರ್ಷದ ವರ್ಷ ಹೆಚ್ಚಿಗಾಗುತ್ತೆ, ಸಂಬಳ ಹೆಚ್ಚಿಗಾಗುತ್ತೆ, TA DA ಹೆಚ್ಚಾಗುತ್ತೆ, ಖರ್ಚು.